ಕಾಮಿಡಿ ಕಿಲಾಡಿಗಳು ಖ್ಯಾತಿಯ Rakesh Poojary ಅಗಲಿಕೆಗೆ ನಿಜವಾಗ್ಲೂ ಅವರ ಆಪ್ತರಿಗೆ ಇನ್ನೂ ಕೂಡ ಅರಗಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಸೊ ಸಾಕಷ್ಟು ಸಂದರ್ಭಗಳಲ್ಲಿ ಅವ್ರನ್ನ ಭೇಟಿ ಮಾಡಿದ್ದು, ಮಾತನಾಡಿದ್ದು ಎಲ್ಲವೂ ಕೂಡ ನೆನಪಾಗ್ತಾ ಇದೆ. ಈ ಬಗ್ಗೆ ಮಾತಾಡಲಿಕ್ಕೆ ಗೋವಿಂದೇಗೌಡ ಅವ್ರು ನಮ್ಮ ಜೊತೆ ಇದ್ದಾರೆ. ಸೊ ಅವ್ರಿಗೆ ಮಧ್ಯರಾತ್ರಿ ಕಾಲ್ ಬಂದಾಗ ನಿಜವಾಗ್ಲೂ ಕೂಡ ನಂಬಕ್ಕಾಗಲಿಲ್ಲ ಅನ್ನುವಂಥದ್ದು. ಈ ಎಲ್ಲ ವಿಚಾರಗಳ ಬಗ್ಗೆ ಮಾತಾಡಲಿಕ್ಕೆ ಗೋವಿಂದೇಗೌಡ ಅವರಿದ್ದಾರೆ. ಗೋವಿಂದೇಗೌಡ ಅವರೇ ನಮಸ್ಕಾರ. ಸೊ ಸದ್ಯಕ್ಕೆ ಅಂದರೆ ಈಗ ನೀವು ಸೀಸನ್ 1ಲ್ಲಿದ್ರಿ, ಬಟ್ ಅವ್ರು 3ಯಲ್ಲಿದ್ದರು, ವಿನ್ನರ್ ಆಗಿದ್ರು ಕೂಡ ಒಂದು ಆಪ್ತತೆ ಬೆಳೆದಿರುವಂಥದ್ದು ರೀತಿ ಮರೆಯೋಕ್ಕಾಗಲ್ಲ. Rakesh Poojary ಅಂದ ತಕ್ಷಣ ನಿಮಗೆ ನೆನಪಾಗೋದೇನು ಅಂತ?
ಅದೇ 1, 3 ಅಂತ ಬರೋದಿಲ್ಲ ಸರ್. ಅವರು ಎಷ್ಟು ಆಪ್ತರಾಗಿದ್ರು ಅಂದರೆ ನಾವೆಲ್ಲ ಒಟ್ಟಿಗೆ ಇದ್ದವ್ರೆ. ತುಂಬ ಆಪ್ತತೆ ಅಂದರೆ ಅವರು ಕಲಾವಿದನಾಗಿ ಎಷ್ಟು ಇಷ್ಟ ಆಗೋರು, ಒಬ್ಬ ವ್ಯಕ್ತಿಯಾಗಿ ವ್ಯಕ್ತಿತ್ವದಲ್ಲಿ ತುಂಬ ಇಷ್ಟ ಆಗೋರು. ನನಗಂತಲ್ಲ, ಎಲ್ಲರ ಜೊತೆನೇ ಹಾಗೇ ಇದ್ರು ಅವರು. ನಮಗಂತೂ ಒಬ್ಬ ಫ್ಯಾಮಿಲಿ ಮೆಂಬರ್ ಥರನೇ ಇದ್ದರು. ನಮ್ಮ ತಮ್ಮನ ಥರ ಇದ್ದರು, ನಂಗೆ ಅಣ್ಣ ಅಂತ ಬರೋರು. ಸೊ ಆಮೇಲೆ ಅಷ್ಟೇ ಖುಷಿ ಪಡೋರು, ನಿಷ್ಕಲ್ಮಶ ಮನಸ್ಸು, ನಿಷ್ಕಲ್ಮಶ ವ್ಯಕ್ತಿ ಅದು. ಸೊ ಅಂಥ ಆತ್ಮ ಸಿಗೋದು ನಾವು ಒಂದು ರೀತಿಯಲ್ಲಿ ಅವರು ಸ್ನೇಹ ಅದೃಷ್ಟ ಅನಿಸುತ್ತೆ ನಮಗೆಲ್ಲ. ಆದರೆ ಇಷ್ಟು ಬೇಗ ಹೋಗ್ತಾರೆ ಅಂತ ಅನಿಸಿರಲಿಲ್ಲ. ತುಂಬ ನೋವಾಗ್ತಾಯಿದೆ ಸರ್. ಅಂದರೆ ಅದೊಂದು ರೀತಿ ಬರ್ಸೋಕ್ಕಾಗದೇ ಇರ್ತಕ್ಕಂಥ ನೋವು ನಮಗೆ. ಈ ಹಿಂದೆ ಎಲ್ರಿಗೂ ಒಂದು ಫೀಲ್ ಆಗಿತ್ತು, ಪುನೀತ್ ಸರ್ ಹೋದಾಗ ನಮ್ಗೆ ಯಾಕಪ್ಪ ಹಿಂಗಾಯಿತು, ಅಯ್ಯೋ ದೇವರೇ, ಈ ಸುದ್ದಿ ಸುಳ್ಳಾಗಬಾರ್ದಾ, ಈ ನ್ಯೂಸ್ ಸುಳ್ಳಾಗಬಾರ್ದಾ, ಸೊ ಹಿಂಗಾಗದೇ ಇರ್ಬೋದಾ, ಇರಬಾರ್ದಾಗಿತ್ತ ಅಂತ ಅನ್ಸೋದಲ್ಲ. ಸೊ ಅದೇ ಥರ ಫೀಲ್ ಆಗ್ತಾಯಿದೆ ಇವಾಗ ನಿಜವಾಗ್ಲೂ. ಇನ್ನು ಈ ಕ್ಷಣಕ್ಕೂ ನಮ್ಗೆ ಅನ್ನಿಸ್ತಾ ಇದೆ, ಈ ಸುದ್ದಿ ಸುಳ್ಳಾಗಬಾರ್ದಿತ್ತಾ, ಸುಳ್ಳಾಗಬಾರ್ದಾ ಅಂತ ಅನ್ನಿಸ್ತಾ ಇದೆ ಸರ್. ಅಷ್ಟೊಂದು ಫೀಲ್ ಆಗುತ್ತೆ ಆ್ಯಕ್ಚುಲಿ.
ಈಗ ಅಂದರೆ ಒಬ್ಬ ಕಲಾವಿದರಾದಾಗ ಸಹಜವಾಗಿ ಒಂದಿಷ್ಟು ವಿಚಾರಗಳಿರುತ್ತೆ. ಅಂದರೆ ಓ ಅವ್ರಿಗೆ ಅವಕಾಶ ಸಿಗುತ್ತಾ, ಇವ್ರಿಗೆ ಅವಕಾಶ ಸಿಗುತ್ತಾ, ಸಿಗಬೇಕಾ ಸಿಗಬಾರ್ದು ಅನ್ನೋಂಥದ್ದು ಒಂದು ಸರ್ವೇ ಸಾಮಾನ್ಯವಾಗಿ ಇರುತ್ತೆ ಜರ್ನಿಲಿ. ಬಟ್ ಇವರ ವ್ಯಕ್ತಿತ್ವ ನೋಡಿದಾಗ ಸಾಕಷ್ಟು ಜನರು ಹೇಳ್ತಾ ಇರ್ತಕ್ಕಂಥದ್ದು ಒಂದು ರೀತಿ ಸಹಜ ಕಲಾವಿದ, ಅಜಾತ ಶತ್ರು ಥರ ಎಲ್ರಿಗೂ ಆಪ್ತರಾಗಿರುವಂಥದ್ದು, ಸುಲಭದ್ದಾಗಿರಲಿಲ್ಲ. ಬಟ್ ಅಂಥ ಜರ್ನಿ ಕಂಡಾಗ ನಿಮಗೆ ಹೆಂಗೆ ಅನಿಸ್ತಾ ಇತ್ತಂತ?
ಅದೇ ಸರ್, ನೀವು ಹೇಳ್ದಂಗೆ ಅವ್ರ ಬಗ್ಗೆ, ರಾಕೇಶ್ ಬಗ್ಗೆ ಜಲಸೆ ಪಡುವಂಥ ಕಲಾವಿದರು ಯಾರೂ ಇರಲಿಲ್ಲ. ಯಾಕಂದರೆ ಎಲ್ರಿಗೂ ಒಂದು ಮುದ್ದಾದ ಕಂದ ಅದು. ನಮ್ಮ ಕಾಮಿಡಿ ಕಿಲಾಡಿ ವೇದಿಯಲ್ಲಿ ಜಡ್ಜಸ್ ಕೂಡ ನಮ್ಮ ರಕ್ಷಿತಾ ಮೇಡಮ್ ಮಗನೇ ಅಂತ ಕರೆಯೋರು, ಜಗ್ಗಣ್ಣ ಪ್ರೀತಿಯಿಂದ ಕುಳ್ಮಿಡ್ರಿ ಅಂತ ಕರೆಯೋರು, ಭಟ್ರು ಕೂಡ ಅಲ್ಲಿ ನೀನು ಸ್ಟೇಜಿಗೆ ಬಂದೆ ಅಂದರೆ ನಿಂದೆ ಕಣ್ಲಿ ನುಂಗ್ಬಿಡ್ತೀಯ ನೀನು ಅಂತ ಎಲ್ಲ ಹೇಳೋರು. ಸೊ ಅದೇ ಥರ ಸಹ ಕಲಾವಿದರು ಕೂಡ ನಾವುಗಳೆಲ್ಲ ಏನು ಮಾಡ್ತಿದ್ವಿ ಅಂದರೆ, ರಾಕೇಶ್ ಬಂದ ಅಂದರೆ ಎಲ್ಲರೂ ನಿಷ್ಕಲ್ಮಶವಾಗಿ ಇಷ್ಟಪಡ್ತಿದ್ವಿ. ಇವಾಗಲೂ ಕೂಡ ಹಂಗೆ ಇಷ್ಟಪಡ್ತಾರೆ. ಯಾವುದಾದ್ರೂ ಸಿನಿಮಾದಲ್ಲಿ ರಾಕೇಶ್ ಮಾಡ್ತಾನೆ ಅಂತಂದರೆ ಸೊ ಆ ಪ್ರತಿಭೆಗೆ ಅದು ಯೋಗ್ಯ ಅಂತ ಅನ್ಸೋದು. ಇವ್ ಅವಕಾಶ ಸಿಗ್ತಾ ಅಂತ ನೋಡೋದಲ್ಲ. ಕರೆಕ್ಟ್. ಇತ್ತೀಚೆಗೆ ಅವರು ಇದನ್ನು ಮಾಡಿದರು, ಕಾಂತಾರದಲ್ಲಿ ಆ್ಯಕ್ಟ್ ಮಾಡಿದರು. ಸೊ ಆವಾಗ ಎಲ್ಲರೂ ಕೂಡ ಅನ್ಸಿದ್ದು ಒಂದೇ, ಅವ್ರಿಗೆ ಅದು ಯೋಗ್ಯ ಇದೆ, ಅವ್ರಿಗೆ ಅದು ಯೋಗ್ಯ ಇದೆ ಅವರು.
ಹ್ಞೂ ಹ್ಞೂ ಸರಿ.
ಅವ್ರಿಗೆ ಅದು ಯೋಗ್ಯ ಇದೆ, ಅವ್ರಿಗೆ ಸಿಗ್ಲಾರ್ದೇನಲ್ಲ, ಅವ್ರು ಅದಕ್ಕೆ ಆಪ್ಟು ಅಂತ ಹೇಳ್ಬಿಟ್ಟು ಎಲ್ಲರೂ ಖುಷಿಪಟ್ಟರು. ಯಾಕಂದರೆ ಅವರು ರಾಕೇಶ್ ಏನಂತಂದರೆ ಬೇರೆ ಯಾವ ಆ್ಯಕ್ಟ್ರ್ ನೋಡಿದ್ರು ಅಷ್ಟೇ ಖುಷಿ ಪಡೋನು ನಿಷ್ಕಲ್ಮಶವಾಗಿ. ಉದಾಹರಣೆಗೆ ಹೇಳಬೇಕು ಅಂದರೆ ನಾನೇ ಮ್ಯಾಕ್ಸಲ್ಲಿ ಮಾಡಿರೋ ಇತ್ತೀಚೆಗೆ ಎಷ್ಟು ಖುಷಿಪಟ್ಟ ಅಂತಂದರೆ, ಅಣ್ಣ ನೀವು ಇಡೀ ಸಿನಿಮಾದಲ್ಲಿದ್ದೀರಾ, ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಅಂತೇಳಿ ಅಷ್ಟು ಒಂದು ಪ್ರೀತಿಯಿಂದ ಮಾತಾಡಿ ಅಷ್ಟು ಪ್ರೀತಿ ಕೊಡೋರು.